ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಮುಖ್ಯಮಂತ್ರಿಗಳು ಸಚಿವ ಸಂಪುಟ ತುರ್ತು ಸಚಿವ ಸಂಪುಟ ಕರೆದು ಫ್ಯಾಕ್ಟರಿ ಮಾಲೀಕರ ಮತ್ತು ಹಾಗೂ ಸರ್ಕಾರ ಮಧ್ಯೆ ಒಂದು ಮಾತುಕತೆ ಆದಾಗ ಸರ್ಕಾರ ಕೊನೆಯದಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೇವೆ ಅಂತೇಳಿ ಒಂದು ಘೋಷಣೆ ಮಾಡಿದ್ರು. ಆ ಘೋಷಣೆ ಆದ ತಕ್ಷಣ ವಿಜಯಪುರದಲ್ಲಿ ನಡೀತಕ್ಕಂಥ ಹೋರಾಟದಲ್ಲಿ ಆ ಫುಡ್ ಡಿ ಸಿ ಆಗಿರ್ಬೋದು, ಆಮೇಲೆ ಡಿ ವೈ ಎಸ್ ಪಿ ಅವರು, ಪೊಲೀಸ್ ಇಲಾಖೆ ಎಸ್ ಪಿ ಸಾಹೇಬರು ಬಂದರು. ನಿನ್ನೆ ಮುಖ್ಯಮಂತ್ರಿಗಳ ಆದೇಶ ಮಾಡ್ಯಾರ, ನೀವು ಇಲ್ಲಿಂದ ಹೋರಾಟ ಅಂತ್ಯಗೊಳಿಸ್ರ ಅಂತೇಳಿ ನಮಗನ್ನ ಮನವಿ ಮಾಡಿಕೊಂಡ್ರು. ನಾವು ಅವ್ರಿಗೆ ಏನು ಹೇಳಿದೇವಿ, ಈಗಾಗಲೇ ತಾವು ಮುಖ್ಯಮಂತ್ರಿಗಳು ಅಲ್ಲಿ ಕ್ಯಾಬಿನೆಟ್ದಲ್ಲಿ ಅಲ್ಲಿ ಫ್ಯಾಕ್ಟರಿ ಮಾಲೀಕರು, ಕಾರ್ಖಾನೆ ಮಾಲೀಕರು ಮತ್ತು ಸರ್ಕಾರ ಮಧ್ಯೆ ಮಾತುಕತೆ ಆಯ್ತು, ಮೂರು ಸಾವಿರದ ಮುನ್ನೂರು ಘೋಷಣೆ ಮಾಡಿರಲ್ಲ, ಆ ಆದೇಶ ಪ್ರತಿಯನ್ನು ನಮ್ಮ ಹೋರಾಟಗಾರರಿಗೆ ಕೊಡ್ರಿ ಮತ್ತು ಹೋರಾಟಗಾರರಿಗೆ ಕೊಟ್ಟು ಇಲ್ಲಿ ಒಂದು ಸರ್ಕಾರದ ಯಾವುದೇ ಒಬ್ಬ ಪ್ರತಿನಿಧಿ, ಮಂತ್ರಿ ಆಗಿರ್ಬೋದು, ಸಕ್ಕರೆ ಸಚಿವರಾಗಿರ್ಬೋದು ಅಥವಾ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ಬೋದು, ಅವ್ರು ಯಾರೇ ಒಬ್ಬರು ಬಂದು ನಮಗೊಂದು ಭರವಸೆ ಕೊಟ್ಟು ಆ ನಮ್ಮ ಆದೇಶ ಪ್ರತಿಯನ್ನು ಕೊಟ್ಟಾಗ ಮಾತ್ರ ಇಲ್ಲಿ ಹೋರಾಟ ಅಂತ್ಯ ಮಾಡ್ತೇವೆ ಅಂತ ಹೇಳಿದೇವಿ. ಇದೇ ನಿಮಿತ್ತವಾಗಿ ಈಗಾಗಲೇ ಮೂಡಲಗಿ ಹತ್ರ ಗುರ್ಲಾಪುರ ಕ್ರಾಸ್ನಲ್ಲಿ ಅಲ್ಲಿ ಕೂಡ ಧರಣಿ ಮುಂದುವರೆದದ. ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಅವ್ರು ಏನಲ್ಲಿ ಸಕ್ಕರೆ ಸಚಿವರು ಈಗಾಗಲೇ ಅಲ್ಲಿ ಬಂದಾರ, ಅವ್ರು ಏನು ನಿರ್ಣಯ ತಗೋತಾರೆ, ಅವ್ರು ಏನ್ ನಿರ್ಣಯ ತಗೊಂಡು ನಮಗೇನು ಒಂದು ಸಂದೇಶ ಕೊಡ್ತಾರ, ಆ ಸಂದೇಶ ಅನ್ವಯಾಗಿ ವಿಜಯಪುರದಲ್ಲಿ ವಿಜಯಪುರದ ರಾಜ್ಯ ಹಸಿರು ರೈತ ಸಂಘ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ರಾಹುಲ್ ಕುಕ್ಕಡ್ಡಿ ಅವರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಇನ್ನೂರ ರಾಜ್ಯ ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳ ಒಟ್ಟಿಗೆ ಕೂಡಿಕೊಂಡು ಎಲ್ಲ ಸಂಘಟನೆ, ರೈತ ಹಲವಾರು ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆ ಪ್ರಮುಖರನ್ನು ಒಂದು ಸಭೆ ಕರೆದು ಅಲ್ಲಿ ಏನು ನಿರ್ಣಯ ತಗೊಂಡಾರ, ಸಕ್ಕರೆ ಸಚಿವರು ಏನ್ ಹೇಳ್ಯಾರ, ಸರ್ಕಾರದ ಆದೇಶ ಏನ್ ಪ್ರತಿ ಕೊಟ್ಟಾರ, ರಾಜ್ಯಾಧ್ಯಕ್ಷರ ಕೈಗೆ ಏನ್ ಬಂದು ಮುಟ್ಟ್ಯಾದ ಅಥವಾ ನಮಗೂ ಇಲ್ಲಿ ಬಂದು ಕೊಡ್ತಾರ ಅಂತೇಳಿ ಒಂದು ಭರವಸೆ ಐತಿ. ಅದಾದ ತಕ್ಷಣ ನಾವು ಯಾರಾದ್ರೂ ಉಸ್ತುವಾರಿ ಸಚಿವರು ಬರಲಿ ಅಥವಾ ಸಕ್ಕರೆ ಸಚಿವರು ಬರಲಿ, ಯಾರಾದ್ರೂ ಬಂದು ಇಲ್ಲಿ ಹೋರಾಟ ಸ್ಥಳಕ್ಕೆ ಬಂದಾಗ ಅವ್ರು ಏನು ಪ್ರತಿ ಕೊಟ್ಟಾಗಿ ಹೋರಾಟ ಅಂತ್ಯ ಆಗ್ತದ. ಇಲ್ಲಾಂದ್ರೆ ನಾವೇನಾದ್ರೂ ರಾಜ್ಯಾಧ್ಯಕ್ಷರು ಏನಾದ್ರೂ ಮತ್ತೆ ಹೋರಾಟ ನಿರಂತರ ಅಂತೇಳಿ ಏನಾದ್ರೂ ಸಂದೇಶ ಕೊಟ್ಟಾಗ ನಾವು ನಿರಂತರ ಮಾಡ್ಲೇಬೇಕಾಗ್ತದ.
ನಿಮ್ದು ಮುಂದಿನ ರೂಪರೇಷೆ ಏನಿದೆ ಸರ್?
ಮುಂದಿನ ರೂಪರೇಷೆ ನೋಡ್ರಿ, ಈ ರಾಜ್ಯ ಸಮಿತಿಯವರು ಈಗಾಗಲೇ ಗುರ್ಲಾಪುರ ಕ್ರಾಸ್ನಲ್ಲಿ ಸಕ್ಕರೆ ಸಚಿವರು ಬಂದಾರ, ಅವ್ರು ಏನ್ ಭರವಸೆ ಕೊಡ್ತಾರೆ ನೋಡೋಣ. ನಿನ್ನೆ ಆದೇಶಕ್ಕೆ ಒಂದು ಪ್ರತಿಯನ್ನು ಕೊಟ್ಟು ಮತ್ತು ಈ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗೆ ವ್ಯತ್ಯಾಸಗಳ ಆದಾವ. ರಿಕವರಿ ಅಂತೇಳಿ ಏನೋ ಒಂದು ಗೊಂದಲದ ಗೊಂದಲದಲ್ಲಿ ಅಲ್ಲಿ ರಿಕವರಿಗೆ ಅಲ್ಲಿ ಒಂದು ರೇಟ್ ಮೂರ್ ಸಾವಿರದ ಮುನ್ನೂರು ಸಿಕ್ಕರೆ ಇಲ್ಲಿ ರಿಕವರಿ ಕಡಿಮೆ ಸಿಕ್ತಂದ್ರೆ ನಮ್ಗೆ ಕಡಿಮೆ ಬೆಲೆ ಒಂದು ಟನ್ನಿಗೆ ಕಡಿಮೆ ರೊಕ್ಕ ಸಿಗ ದುಡ್ಡು ಸಿಗ್ತದ. ಹೀಗಾಗಿ ನಾವು ಗೊಂದಲದಾಗ ಅದೇವಿ. ಅದು ಇಡೀ ರಾಜ್ಯಕ್ಕೆ ಅನ್ವಯಿಸ್ತದೋ ಅಥವಾ ರಿಕವರಿ ಮೇಲೆ ನಾವು ಏನಾದ್ರು ಕೊಡ್ತಾರೋ ಅನ್ನೋದು ಸ್ಪಷ್ಟತೆ ಕೊಟ್ಟಾಗ ಮಾತ್ರ ಈ ಹೋರಾಟ ಅಂತ್ಯ ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಈ ಈ ಜಿಲ್ಲಾಕ್ಕೆ ಕೊಡ್ತಾ ಇಲ್ಲ ಅಂದ್ರೆ?
ಯಾವ ಸರ?
ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಆಗಿದೆ ಅಲ್ಲ, ಬಿಜಾಪುರಕ್ಕೆ ಆಗಿಲ್ಲ ಅಂದ್ರೆ?
ಹಾ, ಅದೇ ರೀ, ರಿಕವರಿ ಮ್ಯಾಗ ಅಂತ ಹೇಳ್ತಾರೆ. ಗೊಂದಲ ನಮಗೆಲ್ಲ ಗೊಂದಲ ಗೊಂದಲ ಆಗಿದ್ದೇನು, ಬೆಳಗಾವಿಯಲ್ಲಿ ರಿಕವರಿ ಜಾಸ್ತಿ ಇದೆ. ಅಲ್ಲಿ ಅಲ್ಲಿ ಭೂಮಿಗೆ ಆಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ತಳಿ, ಆ ಬೇರೆ ಬೇರೆ ತಳಿಯ ಕಬ್ಬಿಗೆ ಆಗಿರ್ಬೋದು, ನಮಗ್ ಗೊಂದಲಗಳಾಗಿ ಹೇಳ್ಯಾರ. ಮತ್ತೆ ಅದೇ ಕಬ್ಬು ನಾವಿಲ್ಲಿ ಬೆಳಿತೇವಿ, ಅದೇ ಫಲವತ್ತತೆ ಭೂಮಿನೂ ಅದ, ಅದೇ ಕೃಷ್ಣ ನದಿ ನೀರು ನಾವು ಉಣಿಸ್ತೀವಿ. ಹೀಗಾಗಿ ಅಲ್ಲಿ ರಿಕವರಿ ಬೇರೆ, ಇಲ್ಲಿ ರಿಕವರಿ ಬೇರೆ ಅನ್ನೋದಕ್ಕಿಂತ ಅದು ಇಲ್ಲ. ಬಟ್ ಎಲ್ಲ ರಿಕವರಿ ಒಂದೇ ಬರ್ತದೆ. ಅದು ಫ್ಯಾಕ್ಟರಿ ಮಾಲೀಕರು ಇಲ್ಲಿ ವಿಜಯಪುರದಲ್ಲಿ ಇರ್ತಕ್ಕಂಥ ಹತ್ತು ಫ್ಯಾಕ್ಟರಿ ಮಾಲೀಕರು ಅವರು ರಿಕವರಿ ಕಡಿಮೆ ತೋರಿಸಿ ರೈತರಿಗೆ ಮೋಸ ಮೋಸ ವಂಚನೆ ಮಾಡುವ ಗುರುತಿಸಿ ನಡೆದದ. ಅದು ಪೂರ್ಣ ಹೊರಗೆ ಬೀಳ್ಬೇಕು. ಅದು ನಮಗೂ ಇಲ್ಲಿ ರಿಕವರಿಗೆ ಮೂರ್ ಸಾವಿರದ ಮುನ್ನೂರು ಇಲ್ಲಿ ಕೂಡ ಘೋಷಣೆ ಆಯ್ತಂದ್ರಂದ್ರೆ ಅದನ್ನು ಸಂತೋಷದಿಂದ ಒಪ್ಪಿಕೊಂಡು ಹೋರಾಟ ಅಂತ್ಯ ಮಾಡ್ತೀವಿ. ಇಲ್ಲ,
ವಿಜಯಪುರ ಜಿಲ್ಲೆಯವರು ಬಸವರಾಜ ಸಕ್ಕರೆ ಸಚಿವರು ಇಲ್ಲಿವರೆಗೆ ವಿಜಯಪುರ ಜಿಲ್ಲೆಗೆ ಏನನ್ನು ರೈತರ ಹೋರಾಟಕ್ಕೆ ಇಲ್ಲಿವರೆಗೆ ಸೌಜನ್ಯಕ್ಕಾದ್ರೂ ಬಂದು ಭೇಟಿ ಆಗ್ತಾ ಇಲ್ಲ ವಿಜಯಪುರ ಜಿಲ್ಲೆಯವರು ಅವರು.
ನಿನ್ನೆನೋ ನೋಡ್ದೇವಿ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಾರ್ಖಾನೆ ಮಾಲೀಕರು ಮತ್ತು ರೈ ಸರ್ಕಾರದ ಮಧ್ಯೆ ಮಾತುಕತೆ ನಡೆದಾಗ ಅವರು ನಮ್ಮ ಜಿಲ್ಲೆಯವರೇ, ಸಕ್ಕರೆ ಸಚಿವರು ಇಡೀ ರಾಜ್ಯಕ್ಕೆ ಸಕ್ಕರೆ ಸಚಿವರು ಆದ್ರೆ ನಮ್ಮ ಜಿಲ್ಲೆಗೆ ಪ್ರತಿ ಮೊದಲು ಆದ್ಯತೆ ಕೊಡಬೇಕು. ಅವ್ರು ಆದ್ಯತೆ ಕೊಟ್ಟಿಲ್ಲ, ಅದು ನೋವಿನ ವಿಚಾರ. ಯಾಕಂದ್ರೆ ನಾವೇನು ಅದು ಖಂಡಿಸ್ತೇವೆ, ರೈತ ಸಂಘ ಆಗಿರ್ಬೋದು, ಹಲವಾರು ಪ್ರಗತಿಪರ ಸಂಘಟನೆ ಖಂಡಿಸ್ತೇವೆ. ಯಾಕಂದ್ರೆ ಅಲ್ಲಿ ನಮ್ಮ ರಾಜ್ಯ ಸಮಿತಿಯವರು ಹೋರಾಟ ಮಾಡಿದ ಅಲ್ಲಿ ಹೋಗ್ಯಾರ, ಅದು ಸಂತೋಷ. ಆದ್ರೆ ಸ್ವಂತ ಸ್ವತಃ ಜಿಲ್ಲೆಗೆ ಕೂಡ ಅವ್ರು ಕಡೆಗಣಿಸ್ಯಾರ ಅಂತೇಳಿ ಎಲ್ಲೇ ಒಂದ್ ಕಡೆ ನೋವದ. ಅದು ಇವತ್ತೆಲ್ಲ ಮುಂದಿನ ದಿನಮಾನಕ್ಕೆ ಅವರಿಗೆ ಒಂದು ಈ ರೈತ ಸಂಘಟನೆಗಳ ಮೂಲಕ ಆಗಿರ್ಬೋದು, ಪ್ರಗತಿಪರ ಸಂಘಟನೆ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ತಮ್ಮ ಹೆಸರು ಹೇಳಿ ಸರ್.
ಶ್ರೀಶೈಲ್ ಮುಳುಜಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ವಿಜಯಪುರ.
Thank you sir.
ಹಾಗೂ ಹಸಿರು ಸೇನೆ, ಬಿಜಾಪುರ ಜಿಲ್ಲೆಯ ಅಖಂಡ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಹಾಗೂ ಎಲ್ಲ ದಲಿತ ಪರ ಸಂಘಟನೆ, ವಕೀಲರ ಸಂಘ, ವಿದ್ಯಾರ್ಥಿಗಳ ಒಕ್ಕೂಟ ಎಲ್ಲರೂ ಕೂಡಿ ಇವತ್ತು ರೈತರಿಗೆ ಒಂದು ನಿಜವಾದ ಕಬ್ಬಿಗೆ ಯೋಗ್ಯ ಬೆಲೆ ಕೊಡಿಸ್ಬೇಕಂತೇಳಿ ಎಲ್ಲ ಒಕ್ಕೂಟದವರು ಸೇರಿಕೊಂಡು ಇವತ್ತು ಐದನೇ ದಿನ ನಿರಂತರವಾಗಿ ಅಹೋರಾತ್ರಿ ಸತ್ಯಾಗ್ರಹವನ್ನು ಇಲ್ಲಿ ಕೂತ್ಕೊಂಡಿದ್ದೀವಿ. ನಿನ್ನೆ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆಯನ್ನ ಎಲ್ಲ ಸಚಿವರು ಹಾಗೂ ಕಬ್ಬಿನ ಫ್ಯಾಕ್ಟ್ರಿ ಮಾಲಕರ ಜೊತೆ ಕೂಡ್ಕೊಂಡು ಒಂದು ಘೋಷಣೆ ಮಾಡಿದರು. ಅದು ಏನಂತಂದ್ರೆ ಹನ್ನೊಂದು ಪಾಯಿಂಟ್ ಟೂ ಪಾಯಿಂಟ್ ಫೈವ್ ಇರೋರಿಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ, ಜೊತೆಗೆ ಮಾಲೀಕರ ಐವತ್ತು ಮತ್ತು ಸರ್ಕಾರ ಐವತ್ತು ಹಾಕಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ಬೇಕಂತ ಆದೇಶ ಮಾಡಿದ್ದಾರೆ. ಆದರೆ ಆ ರಿಕವರಿ ಬಿಜಾಪುರ ಜಿಲ್ಲೆಯಲ್ಲಿ ಇಲ್ಲ, ಅದು ನೈನ್ ಪಾಯಿಂಟ್ ನೈನ್ ಇರೋದ್ರಿಂದ ಅಂತೇಳಿ ನಮ್ಮ ಬೇಜಾರು ಅನ್ಸ್ತದೆ. ನಾವು ಕೇಳೋದೇನೆಂದರೆ, ಅಖಂಡ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಒಂದು ಕಬ್ಬಿನ ರೇಟ್ ಘೋಷಣೆ ಮಾಡಿದರೆ ರಿಕವರಿ ದರವನ್ನು ಹೊರತುಪಡಿಸಿ, ಎಚ್ ಎನ್ ಟಿಯನ್ನು ಹೊರತುಪಡಿಸಿ ನಮಗೆ ಮೂರು ಸಾವಿರದ ಐದುನೂರು ಕೇಳಿದ್ವಿ, ಮೂರುನೂರು ಕೊಟ್ಟರು. ಈಗ ನಮ್ಮ ರಾಜ್ಯಾಧ್ಯಕ್ಷರು ಅಂದರೆ ಹಣಕಾಸಿನ ಒಂದು ಸಮಸ್ಯೆ ಇರೋದ್ರಿಂದ ನಾವು ಯಾಕಂದ್ರೆ ನಾವು ಬಗ್ಗಬಾರ್ದು, ಆದರೂ ಕೂಡ ರೈತರು ಒಂದು ದೊಡ್ಡ ಮನಸ್ಸು ಮಾಡಿ ಇರಲಿ ಅಂತ ಒಪ್ಕೊಂಡಿದ್ದಾರೆ. ಸೊ ಆ ಹೀಗಾಗಿ ಇನ್ನು ರಾಜ್ಯದ ನಮಗೆ ಗೊಂದಲ ಇದೆ ರಾಜ್ಯದ ಜನರಿಗೆ. ನಾವು ಈಗಾಗಲೇ ನಮ್ಮ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಫೋನ್ ಕರೆ ಮಾಡುವವರ ಮುಖಾಂತರ ಅವರು ಇದು ಸಂದೇಶವನ್ನು ಹೇಳಿದರು. ಸಂದೇಶವನ್ನು ಹೇಳಿದ್ರು ಕೂಡ ನಾವೀಗ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಏನು ಹೇಳಿದ್ವಿ ಅಂತಂದ್ರೆ, ಅಲ್ಲಿ ಏನು ನಿಮ್ಮ ಅಧಿಕೃತವಾಗಿ ದಾಖಲೆಯನ್ನು ತೊಗೊಂಬಂದು ಯಾವ ಆಧಾರದ ಮೇಲೆ ನೀವು ಮಾಡಿದ್ರಿ, ಎಷ್ಟು ಹಣ ಕೊಡ್ತೀರಿ ಅಂತಕ್ಕಂಥದ್ದನ್ನು ತಂದು ಕೊಟ್ಟ ಮೇಲೆ ನಾವು ಮುಂದಿನ ನಿರ್ಧಾರವನ್ನು ಎಲ್ಲ ಸಂಘಟನೆಯ ಮುಖಂಡರುಗಳು ಸೇರ್ಕೊಂಡು ನಿರ್ಣಯ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈಗಾಗಲೇ ಅಲ್ಲಿ ಗುರ್ಲಾಪುರ ಕ್ರಾಸ್ದಲ್ಲಿ ನಮ್ಮ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು ಎಲ್ಲ ಪದಾಧಿಕಾರಿಗಳ ಜೊತೆ ಹಾಗೂ ಎಲ್ಲ ರೈತ ಬಾಂಧವರ ಜೊತೆ ಒಂದು ಸನ್ಮಾನ್ಯ ಸಚಿವರನ್ನು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಅಲ್ಲಿ ಅಲ್ಲಿ ಬೆಳವಣಿಗೆಯನ್ನು ನೋಡಿ ಮುಂದಿನ ವಿಚಾರವನ್ನು ನಾವು ಪ್ರಸ್ತಾಪಪಡಿಸ್ತೀವಿ.
ಇವತ್ತು ಯಾರ ರಾಜಕಾರಣಿ ಬರ್ಬೋದು ಅನ್ನಿಸ್ತದ ನಿಮ್ಗೆ ಇಲ್ಲಿ ನಿಮ್ಮ ಮ- ಮಾಡುವಂಥ?
ಸರ್, ಇವತ್ತು ಯಾರಾದರೂ ರಾಜಕಾರಣಿಗಳಾಗಲಿ ಜಿಲ್ಲಾಡಳಿತ ಬರಲೇಬೇಕು. ರೈತರ ತಾಳ್ಮೆಯನ್ನ ಅವರು ಪರೀಕ್ಷೆ ಮಾಡಬಾರ್ದು. ನಾವು ಬಿಜಾಪುರ ಜಿಲ್ಲಾದವ್ರು ಭಾಳ ಶಾಂತ ಅಂತಂದ್ರೆ ನಮ್ಮತ್ತ ಉಡಾಡ್ರು ಯಾರು ಇಲ್ಲ, ನಮ್ಮ ಸಮಾಧಾನವ್ರು ಯಾರು ಇಲ್ಲ. ಯಾಕಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ನಡೆದಾಡದ ದೇವರು ಹುಟ್ಟಿರ್ತಕ್ಕಂಥ ಜಿಲ್ಲೆ, ಅಣ್ಣ ಬಸವಣ್ಣನವರು ಹುಟ್ಟಿರ್ತಕ್ಕಂಥ ಜಿಲ್ಲೆಯವರು. ನಾವು ನಾವು ಒಂದು ವಿಷಯ ಹೇಳಕ್ಕೆ ಇಚ್ಛೆ ಪಡ್ತೀವಿ, ನಾವು ಶಾಂತ ರೀತಿಯಿಂದ ಕೇಳ್ತೀವಿ. ಶಾಂತ ರೀತಿಯಿಂದವಾಗಿ ರೈತರಿಗೆ ಏನಾದರೂ ಅನ್ಯಾಯ ಆದ್ರೆ ಇನ್ನು ಮುಂದಿನ ಉಗ್ರವಾದ ಹೋರಾಟ ಮಾಡ್ಬೇಕಾಕೈತಿ. ಯಾಕಂತಂದ್ರೆ ಇಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಇಲ್ಲೇ ಬಿಜಾಪುರದಲ್ಲಿ ಬೀಡು ಬಿಟ್ಟಿದ್ದಾರೆ, ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರೇ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯವರು ಇಬ್ಬರು ಮಂತ್ರಿ ಇದಾರೆ ಅಂತೇಳಿ ನಾವು ಬೆಂಗಳೂರು ಗುಲಾಬ್ ಹೋದ್ರೂ ಹೋಗಿಲ್ಲ. ಯಾಕೆ? ಅವ್ರ ಮೇಲೆ ಭರವಸೆ ಇಟ್ಕೊಂಡು. ಮತ್ತು ಅವ್ರಿಗೆ ಆಗಿ ಹೋ ಆಗಿದ್ದನ್ನು ಬಂದು ಹೇಳೋಕ್ಕಿಲ್ಲ ಅಂತಂದ್ರೆ ಮುಂದಿನ ಹೋರಾಟವನ್ನು ಹೇಳೋದಿಲ್ಲ, ಮಾಡಿ ತೋರಿಸ್ತೀವಿ.
ಜಿಲ್ಲಾಡಳಿತದಿಂದ ತಮಗೇನು ಸಂದೇಶಗಳು ಏನು ಕಳಿಸಿದ್ದಾರೆ ತಮಗೆ?
ನಿನ್ನೆ ಜಿಲ್ಲಾ ಆಡಳಿತದಿಂದ ಬಂದಿದ್ದರು, ಖುದ್ದು ಡಿ ಸಿ ಅವ್ರು ಬಂದು ನಮಗೆ ಮನವರಿಕೆ ಮಾಡಿದರು, ಈ ರೀತಿಯಾಗಿ ಘೋಷಣೆ ಮಾಡಿದ್ದು ಹೇಳ್ರಿ ಅಂತೇಳಿ. ನಾವು ಆಶ್ವಾಸನೆಯಿಂದ ಹೇಳೋದಿಲ್ಲ, ಅಧಿಕೃತವಾಗಿ ದಾಖಲಾತಿ ತಂದು ಕೊಟ್ಟರೆ ಅದನ್ನು ನೋಡಿ ನಮಗೆ ಎಲ್ಲ ರೈತರು ಒಪ್ಕೊಂಡ್ರೆ ಮಾತ್ರ ಈ ಧರಣಿಯನ್ನು ಹಿಂದೆ ತಗೋತೀವಿ, ಇಲ್ಲಾಂದ್ರೆ ಅವ್ರ ರಾತ್ರಿ ಸತ್ಯಾಗ್ರಹ ನಡೀತೈತೆ ಅಂತ ಅವ್ರು ನಿನ್ನೆ ಹೇಳಿ ಹೇಳಿ ನಾವು ಆ ಧರಣಿಯನ್ನು ಮುಂದುವರ್ಸಿದ್ವಿ.
ಈಗ ಆದೇಶ ಬರುವವರೆಗೆ ನೀವು ಹೋರಾಟ ನಿಂದಿರ್ಸಲ್ಲ, ನಿರಂತರವಾಗಿ ಇರುತ್ತೆ.
ನಿಲ್ ನಿಲ್ಸಂಗಿಲ್ಲ, ಅವ್ರ ನಿರುತ್ತೆ ಇರುತ್ತೆ.
ಓಕೆ ಸರ್, ತಮ್ಮ ಹೆಸರು ಹೇಳಿ sir.
Rahul ಕುಕ್ಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
Thank you sir.